ವಿಚಾರವಾಗಿ ಇಲ್ಲಿ ತನಕ ನೂರ ಇಪ್ಪತ್ತಾರು ಆರೋಪಿಗಳನ್ನ ಬಂಧಿಸಲಾಗಿದೆ. ಇನ್ನಷ್ಟು ಪುಡಾರಿಗಳಿಗೆ ಶೀಘ್ರದಲ್ಲೇ ಕೋಳ ತೊಡಿಸಲಾಗುತ್ತೆ. ಈ ಬಗ್ಗೆ ಪೊಲೀಸರು ಈಗ ಸಾಕಷ್ಟು ಗಂಭೀರ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಇನ್ನು ನೂರ ಇಪ್ಪತ್ತಾರು ಪುಡಾರಿಗಳಲ್ಲಿ ಕೆಲವರ ಹಳೆ ಕೇಸ್ಗಳೆಲ್ಲ ರೀಓಪನ್ ಆಗ್ತಾ ಇದೆಯಂತೆ. ರೌಡಿಸಂ, ದಾಂಧಲೆ, ಹಲ್ಲೆ ಮಾಡಿರೋದು, ಗಲಭೆಕೋರರ ಹಳೆ ಪಟ್ಟಿ ರೆಡಿ ಆಗಿದೆಯಂತೆ. ಇಪ್ಪತ್ತರಿಂದ ಮೂವತ್ತು ಹಳೆ ಖದೀಮರ ಹಳೆ ಮುಖವಾಡವನ್ನ ಈಗ ಖಾಕಿ ಕಳ್ಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ತನಿಖೆ ಚುರುಕಾಗಿದೆ, ಪರಿಸ್ಥಿತಿ ಕಂಟ್ರೋಲಿಗೆ ಬಂದಿದೆ. ಈಗ ಪುಂಡರಿಗೆ ಭಯ ಆಗಿದೆ, ಬಟ್ ಪುಂಡ್ರು ಬಂದು ಗಲಾಟೆ ಮಾಡ್ತಾರೆ ಅನ್ನೋ ಭಯ ಪೊಲೀಸರಿಗೆ ಇಲ್ಲ. ಪೊಲೀಸ್ ಭದ್ರಕೋಟೆಯಲ್ಲಿ ಸದ್ಯಕ್ಕೆ ಪಾದರಾಯನಪುರ ಪ್ರಶಾಂತವಾಗಿದೆ. ಯಾರೂ ಕೂಡ ಆತಂಕ ಪಡಬೇಡಿ ಅಂತ ಡಿಸಿಪಿ ರಮೇಶ್ ಅಭಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಬ್ಬ ವ್ಯಕ್ತಿಗಾಗಿ ಪೊಲೀಸರು ಗಂಭೀರವಾಗಿ ಹುಡುಕಾಟ ನಡೆಸ್ತಾ ಇರೋದು, ಆತನೇ ಪ್ರಚೋದನೆ ಕೊಟ್ಟಿದ್ದಾನೆ ಅಂತ ಆರೋಪ ಇರೋದು. ಲಾಠಿಯೇಟು ತಪ್ಪಿಸ್ಕೊಂಡ ಪಾದರಾಯನಪುರದ ಕ್ರಿಮಿನಲ್ ಹಾಗಾದ್ರೆ ಎಲ್ಲಿ ಹೋದ? A two criminal Irfan Ahmed alias Zakariya Ahmed L ಹೋದ? ಇರ್ಫಾನ್ ಬಂಧಿಸೋದಕ್ಕೆ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಆತ ಎಸ್ಕೇಪ್ ಆಗಿದ್ದಾನೆ, ತಲೆಮರೆಸ್ಕೊಂಡಿದ್ದಾನೆ ಅನ್ನೋದು ಗೊತ್ತಾಗಿದೆ. ಎಸ್ಕೇಪ್ ಆಗಿರುವಂತ ಇರ್ಫಾನ್ ಸಹೋದರ ಇರ್ಷಾದ್ ಅರೆಸ್ಟ್ ಆಗಿದ್ದಾನೆ. ಇರ್ಫಾನ್ ಮೊಬೈಲ್ ಕರೆಗಳ ಮಾಹಿತಿಯನ್ನ ಸದ್ಯಕ್ಕೆ ಇವರು ಕಲೆ ಹಾಕ್ತಾ ಇದ್ದಾರೆ. ಕಲೆ ಹಾಕಿ ಖಾಕಿ ಈಗ ಖೆಡ್ಡ ರೆಡಿ ಮಾಡ್ತಾ ಇದೆ. ಸಿಸಿಬಿ ಮತ್ತೆ ಪಶ್ಚಿಮ ವಿಭಾಗ ಪೊಲೀಸರು ಜಂಟಿ ಆಪರೇಷನ್ ನಡೆಸ್ತಾ ಇದ್ದಾರೆ ಈತನನ್ನ ಅರೆಸ್ಟ್ ಮಾಡೋ ನಿಟ್ಟಿನಲ್ಲಿ. ಒಂದ್ ಗಂಭೀರ ಆರೋಪ ಇದ್ದಿದ್ದು, ಸೊ ಈತನೇ ಅಲ್ಲಿ ಪ್ರಚೋದನೆ ಕೊಟ್ಟಿದ್ದಾನೆ ಯುವಕರಿಗೆ, ಗಲಾಟೆ ಮಾಡಿಸೋದಕ್ಕೆ ಈತನೇ ಕಾರಣ ಅಂತ.
ಟೋಟಲ್ ಬಂದು ನಿನ್ನೆ ಐವತ್ನಾಲ್ಕು ಆಯಿತು. ಐವತ್ನಾಲ್ಕು ನಂತರ ಮತ್ತೆ seventy two members night secure ಮಾಡಿ ಅವರಿಗೆ ಜೆ ಸಿ ಆಗಿದೆ. Total hundred and twenty six members ಆಗಿದೆ. ಎಂಕ್ವೈರಿ ಮೇಲೆ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಏನಂದ್ರೆ ಇನ್ವೆಸ್ಟಿಗೇಷನ್ ಇನ್ನು ಬೇಕಾ ಸುಮಾರು ಜನ ಇದೆ, because questioning ಏನೋ ನಡೀತಾ ಇದೆ. ನಾಲ್ಕು ಜನ ಪೊಲೀಸ್ ಕಸ್ಟಡಿ ತಗೊಂಡಿದ್ದೀವಿ. Actually hundred and twenty six members secure ಮಾಡೋದ್ರಲ್ಲಿ ಇನ್ನು ವೆರಿಫೈ ಮಾಡಿದಾಗ ಇನ್ನು ಕೆಲವರು ಆಕ್ಟಿವ್ ಆಗಿ ಭಾಗಿಯಾಗಿದ್ದವರು ಇನ್ನು ಕೆಲವರು ಇದ್ದಾರೆ. ಅವನ್ನ ನಾವು ಡೆಫಿನೆಟ್ಲಿ ಅವನು ಅರೆಸ್ಟ್ ಮಾಡ್ತೇವೆ. ಬಟ್ ರೋಲ್ ಏನಂದ್ರೆ ಅದು ಅರೆಸ್ಟ್ ಆದ ನಂತರ ಕನ್ಫರ್ಮ್ ಮಾಡಿದಂತ ಹೇಳ್ತೀನಿ ನಾನು. ಅದರಲ್ಲಿ ಯಾರು ಭಾಗಿಯಾಗಿದ್ದವರು ಸೀರಿಯಸ್ ಆಗಿ ಮೀನ ಫ್ರಂಟ್ ಲೈನ್ ಅಲ್ಲಿ ಇದ್ದು ಇದೆಲ್ಲ ಕ್ರಿಯೇಟ್ ಮಾಡಿದವರು ಬೇರೆಯವರು ಐಡೆಂಟಿಫೈ ಆದರೆ ಅವ್ರ ಮೇಲೆ ಆಕ್ಷನ್ ಅದು ಕಂಟಿನ್ಯೂ ಇರುತ್ತದೆ. ಅದು ಫಿಫ್ಟಿ ಫೋರ್ ಅಲ್ಲಿ ಕೆಲವರು ಎಂ ಒ ಬಿಸ್ ಇದ್ದಾರೆ ಇದರಲ್ಲಿ.
ಹಾಗಾದ್ರೆ ಪಾದರಾಯನಪುರದಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ಯಾವ ರೀತಿಯಾಗಿದೆ ಮತ್ತೆ ತನಿಖೆ ಯಾವ ರೀತಿ ಪೊಲೀಸರು ನಡೆಸ್ತಾ ಇದ್ದಾರೆ, ಈ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್, ಈಗ ತನಿಖೆ ಮಾಡ್ತಾ ಇದ್ದಾರೆ ಪೊಲೀಸರು, ಮತ್ತೆ ಒಂದಿಷ್ಟು ಹಳೆ ಕೇಸ್ಗಳನ್ನ ರೀಓಪನ್ ಮಾಡೋದಕ್ಕೂ ಕೂಡ ರೆಡಿ ಆಗಿದ್ದಾರೆ ಅಂತ ಗೊತ್ತಾಗಿದೆ. ಹಳೆ ಕೇಸ್ಗಳು ಅಂದ್ರೆ ಈಗ ಏನ್ ಪರ್ಟಿಕ್ಯುಲರ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಎಷ್ಟು ಜನರ ಹಳೆ ಕೇಸ್ ಇದೆ, ಏನು ಎತ್ತ?
ಎಸ್ ಶರ್ಮಿತಾ, ಪಾದರಾಯನಪುರ ಗಲಾಟೆ ಪ್ರಕರಣದ ನಂತರ ಬಹಳ ಉದ್ವಿಗ್ನ ಪರಿಸ್ಥಿತಿಯಲ್ಲಿದ್ದಂತಹ ಪಾದರಾಯನಪುರ ಬಾಪೂಜಿನಗರ ವಾರ್ಡ್ ಈಗ ಸ್ವಲ್ಪ ಶಾಂತವಾಗಿರುವಂಥದ್ದು. ಒಂದು ಹತೋಟಿಗೆ ಈಗ ಖಾಕಿ ಪಡೆ ಒಂದು ಹಂತಕ್ಕೆ ತಂದಿದೆ. ಇದರ ನಡುವೆ ಪ್ರಮುಖವಾಗಿ ಈಗ ನೂರ ಇಪ್ಪತ್ತಾರು ಆರೋಪಿಗಳನ್ನ ಪೊಲೀಸರು ಬಂಧನ ಮಾಡಿರುವಂತದ್ದು. ಮೊದಲನೇದಾಗಿ ಐವತ್ತೊಂಬತ್ತು ಜನ ಆರೋಪಿಗಳನ್ನ ಬಂದಿದ್ರು. ನಂತರ ನಿನ್ನೆ ರಾತ್ರಿವರೆಗೂ ಕೂಡ ಟೋಟಲ್ ಇಪ್ಪತ್ ನೂರ ಇಪ್ಪತ್ತಾರು ಜನ ಆರೋಪಿಗಳನ್ನ ಈ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು. ಇದರಲ್ಲಿ ಸುಮಾರು ಇಪ್ಪತ್ತಾರಕ್ಕೂ ಹೆಚ್ಚು ಜನ ಕೂಡ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತವರು ಅಂತ ಕೂಡ ಪೊಲೀಸರು ಹೇಳ್ತಾ ಇರುವಂತದ್ದು. ಇವರೆಲ್ಲ ಕೂಡ ದರೋಡೆ ಪ್ರಕರಣಗಳಾಗಿರ್ಬೋದು, ಕಳ್ಳತನ, ರಾಬರಿ ಇತ್ಯಾದಿ ಈ ರೀತಿ ಗಾಂಜಾ ಸಹ ಒಂದು ಮಾರಾಟ ಆಗಿರ್ಬೋದು, ಇಂತಹ ಈ ರೀತಿ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತಹ ಆರೋಪಿಗಳಾಗಿರುವುದ್ರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅದಲ್ಲದೆ ಆ ಏನು ಆ ಕೊಲೆ ಯತ್ನ ಪ್ರಕರಣಗಳಲ್ಲೂ ಕೂಡ ಕೆಲವರು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಆಗಿರುವಂತದ್ದು. ಅದರ ನಡುವೆ ಏನೇನು ಒಂದು ಕೊಲೆ ಏನು ಯುವತಿ ಏನಿದ್ಲು ಫರೋಜಾ ಯುವತಿ, ಆಕೆ ಒಂದು ಸ್ಥಳೀಯವಾಗಿ ಕೂಡ ಆಕೆ ಕೂಡ ಕ್ರಿಮಿನಲ್ ಹಿನ್ನೆಲೆ ಉಳ್ಳವಳಾಗಿದ್ದಾಳೆ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ತಿಳಿಸಿರುವಂತದ್ದು. ಇದರ ಮಧ್ಯೆ ಪ್ರಮುಖ ಆರೋಪಿ ಈ ಒಂದು ಗಲಭೆಗೆ ಕಾರಣನಾಗಿದ್ದಂತವನು ಏನು ಇರ್ಫಾನ್ ಏನಿದ್ದಾನೆ, ಆತನಿಗಾಗಿ ಪೊಲೀಸರು ತೀವ್ರ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಅದಲ್ಲದೆ ಆತನ ಕರೆಗಳನ್ನ ಕೂಡ ಅವನ ಟವರ್ ಲೊಕೇಶನ್ ಆಗಿರ್ಬೋದು, ಆತ ಏನಿದ್ದಾನ ಬಗ್ಗೆ padarayanapura ward ಸುತ್ತ ಎಲ್ಲ ಒಂದು ಮನೆಗಳನ್ನ ಪೊಲೀಸರು ಜಾಲಾಡಿದ್ದಾರೆ. ಪ್ರತಿಯೊಂದು ಮನೆಯನ್ನು ಬಿಡದೆ, ಪ್ರತಿ ಏರಿಯಾನ ಬಿಡದೆ ಪಾದರಾಯನಪುರ ಬಾಪೂಜಿನಗರ ವಾರ್ಡ್ ಅನ್ನ ಪ್ರತಿಯೊಂದು ಮನೆಯನ್ನು ಕೂಡ ಹುಡುಕಾಟ ನಡೆಸಿದ್ರು ಕೂಡ ಎಲ್ಲೂ ಕೂಡ ಇನ್ನೂ ಆರೋಪಿ ಪತ್ತೆಯಾಗಿಲ್ಲ. ಅದಲ್ಲದೆ ಇವು ಗಲಾಟೆ ಆದ ನಂತರ ಕೆಲವೇ ಒಂದು ಕ್ಷಣಗಳಲ್ಲಿ ಒಂದು ಎಲ್ಲ ಒಂದು ನಾಕಾಬಂದಿಗಳನ್ನ ಹಾಕಿ ಕಾಡ್ ಏನೋ ಒಂದು ವಾರ್ಡ್ ಸುತ್ತ ಕೂಡ ನಾಕಾಬಂದಿಗಳನ್ನ ಹಾಕೊಂಡು ಪೊಲೀಸರು ಹುಡುಕಾಟವನ್ನು ನಡೆಸಿ ಆರೋಪಿಗಳನ್ನ ಎತ್ತಾಕೊಂಡ್ ಬಂದಿದ್ರು. ಆದ್ರೆ ಇದು ಕ್ಷಣಾರ್ಧದಲ್ಲಿ ಸ್ವಲ್ಪ ಎಸ್ಕೇಪ್ ಆಗಿ ಆರೋಪಿ ಎಸ್ಕೇಪ್ ಆಗಿರುವಂತದ್ದು. ಆದ್ರೆ ಬೆಂಗಳೂರು ಬಿಟ್ಟು ಬೇರೆ ಕಡೆ ಎಲ್ಲೂ ಅವನು ಆತ ಹೋಗಿಲ್ಲ ಅನ್ನೋದ್ ಕಡೆ ಈಗ ಪೊಲೀಸರು ಎಲ್ಲಾ ಕಡೆ ಬೆಂಗಳೂರಿನ ನಾಕಾಬಂದಿಗಳು ಹಾಕೊಂಡು ಆತನ ಟವರ್ ಲೊಕೇಶನ್ ಮತ್ತು ಆತನ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಪೊಲೀಸರು ಹೇಳುವ ಪ್ರಕಾರ ಆತನ ಎಲ್ಲ ಉಳಿದ ಆರೋಪಿಗಳೇನಿದೆ, ಇದರಲ್ಲೂ ಪ್ರಮುಖ ನಾಲ್ಕೈದು ಜನ ಆರೋಪಿಗಳು ಪ್ರಮುಖ ಆರೋಪಿಗಳಾಗಿದ್ದಾರೆ. ಅವರೆಲ್ಲ ಕೂಡ ಅಬ್ಸ್ಕ್ಯಾಂಡಿಂಗ್ ಆಗಿರುವಂತದ್ದು. ಅವರಿಗೆ ನಾವು ಹುಡುಕಾಟವನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಿರುವಂತದ್ದು. ಸದ್ಯ ನಾವೀಗ ಆ ಪಾದರಾಯನಪುರ ವಾರ್ಡ್ನಲ್ಲಿದ್ದೇವೆ.
ಗಂಗಾಧರ್ ಗಂಗಾಧರ್ ಸದ್ಯದ ಸಿಚುಯೇಷನ್ ಹೆಂಗಿದೆ? ಕ್ಯಾಮ್ರಾಮನ್ ಪ್ಯಾನ್ ಮಾಡಿ ತೋರ್ಸಕ್ ಹೇಳಿ.
ಎಸ್ ಶರ್ಮಿತಾ, ಈಗ ನೋಡ್ಬೋದು ದೃಶ್ಯಾವಳಿಯಲ್ಲಿ padarayanapura ward ಯಾವ ರೀತಿ ಇದೆ ಅಂತ. ಅಂದ್ರೆ ಜನ ಓಡಾಡುವಂಥದ್ದು ಕೂಡ ವಿರಳವಾಗಿರುವಂಥದ್ದು, ಯಾರು ಕೂಡ ಹೊರಗಡೆ ಹೋರಾಡ್ತಾ ಇಲ್ಲ. ಸದ್ಯ ಇಲ್ಲಿ ಎಲ್ಲ ಪರಿಸ್ಥಿತಿ ಬ್ಯಾರಿಕೇಡ್ಗಳನ್ನ ಹಾಕಿ ಪೊಲೀಸರು ಒಂದು ಹತೋಟಿಗೆ ತಂದಿರುವಂತದ್ದು. ಇದರ ಒಳಗಡೆ ಹರ್ಫತ್ ನಗರ ಆಗಿರ್ಬೋದು, ಮತ್ತೆ ಆ ಪಾದರಾಯನಪುರ ವಾರ್ಡ್ನ ಪ್ರಮುಖ ಗಲ್ಲಿ ಏರಿಯಾಗಳಲ್ಲೂ ಕೂಡ ಅಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿಕೊಂಡು ಪೊಲೀಸರು ಒಂದು ಅಲ್ಲಿ ನಾಕಾಬಂದಿಗಳನ್ನ ಹಾಕಿಕೊಂಡು ಕಾವಲು ಒಂದು ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಕೇವಲ ಪಾಸ್ ಇರುವಂತಹ ವಾಹನಗಳು, ಅಗತ್ಯ ವಸ್ತುಗಳ ಏನ್ ಬೇಕು ಅಂತವನ್ನ ಸರಬರಾಜು ಮಾಡೋಕೆ ಪಾಸ್ ಇರುವಂತಹ ವೆಹಿಕಲ್ಸ್ ಮಾತ್ರ ಈ ರಸ್ತೆಗೆ ಇಳಿದಿರುವಂತದ್ದು. ಇನ್ನೂ ಕೂಡ ಜನರಲ್ಲಿ, ಅಲ್ಲಿ ಪಾದರಾಯನಪುರ ವಾರ್ಡ್ ಜನರಲ್ಲಿ ಭಯ ಹೋಗಿಲ್ಲ.
Okay,
ಅಂದ್ರೆ ಸ್ಟೇಷನ್ ಅಲ್ಲೂ ಕೂಡ ಈಗಾಗಲೇ ಪೊಲೀಸರು ಕೂಡ ಇಲ್ಲೆಲ್ಲ ಅಲರ್ಟ್ ಆಗ್ತಾ ಇದ್ದಾರೆ. ಅಂದ್ರೆ ಬೆಳಗ್ಗೆ ಬಂದು ಅವರು ಎಲ್ಲ ಇನ್ನು ಒಂದು ಡೀಟೇಲ್ಸ್ ಅನ್ನ ತೆಗೆದುಕೊಂಡು ಆಯಾ ಒಂದು ಜಾಗದಲ್ಲಿ ನಿಯೋಜನೆಗೊಳ್ತಾರೆ. ಮತ್ತೆ ಈಗ ಇನ್ ಸ್ವಲ್ಪ ಕೆಲವೇ ಕ್ಷಣಗಳಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಬಂದು ಪ್ರಮುಖವಾಗಿ ಏನು ಆ ಈ ಆರೋಪಿಗಳು, ಉಳಿದ ಆರೋಪಿಗಳೇನಿದ್ದಾರೆ ಅವರಿಗೆ ಪ್ರಮುಖವಾಗಿ ಪೊಲೀಸರು ತಲೆ ಕೆಡಿಸ್ಕೊಂಡಿದ್ದಾರೆ. ಅವ್ರು ಎಲ್ಲಿದ್ದಾರೆ ಅನ್ನೋ ಬಗ್ಗೆ ಕೂಡ ತೀವ್ರವಾಗಿ ಅವರಿಗೆ ಹುಡುಕಾಟವನ್ನ ನಡೆಸ್ತಾ ಇರುವಂತದ್ದು. Sharmita Shetty.
fine, thank you Gangadhar.